ಬೆಳಗ್ಗೆ 10 ಗಂಟೆಗೂ ಮುಂಚೆ ಬೆಂಗಳೂರಿನಲ್ಲಿ 50ಕ್ಕೂ ಹೆಚ್ಚು ಶೋಗಳನ್ನು ಮುಗಿಸಿದೆ ಕಾಟೇರ. ಪ್ರತಿ ಶೋ ಕೂಡ ಹೌಸ್ಫುಲ್. ಬಿಡುಗಡೆಯಾದ ಎಲ್ಲ ಥಿಯೇಟರ್ಗಳಲ್ಲೂ ಕೂಡ house full, sold out board. ಇದು ದರ್ಶನ್ ಅವರಿಗಿರುವ ಫ್ಯಾನ್ಸ್ ಬೇಸ್ ಎಂಥದ್ದು ಅನ್ನೋದಕ್ಕೆ ಸಾಕ್ಷಿ. ಇಂತಹ ಅಭಿಮಾನಿಗಳು ದರ್ಶನ್ ಅವರಿಂದ ನಿರೀಕ್ಷಿಸುತ್ತಿದ್ದು ಕೂಡ ಇದನ್ನೇ. ತೃಪ್ತಿಯಿಂದ ಜೈಕಾರ ಕೂಗುವಂತೆ ಮಾಡುವ ಒಂದೊಳ್ಳೆ ಸಖತ್ ಸಿನಿಮಾವನ್ನೇ ಕೊಟ್ಟಿದ್ದಾರೆ ದರ್ಶನ್. ಅವರ ನಿರೀಕ್ಷೆಯನ್ನು, ಫ್ಯಾನ್ಸ್ಗಳ ನಿರೀಕ್ಷೆಯನ್ನು ಈ ಸಲ ದರ್ಶನ್ ಅವರು ಸುಳ್ಳು ಮಾಡಲೇ ಇಲ್ಲ. ಅವರ ಅಭಿಮಾನಿಗಳು ಕಾಲರೆತ್ತಿ ಬೀಗುವಂಥ ಕಾಟೇರನನ್ನೇ ತಂದುಕೊಟ್ಟಿದ್ದಾರೆ. ಉಳುವವನೇ ಹೊಲದೊಡೆಯ, ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿಯಾಗುವ ಮುನ್ನ ದಿನಗಳು ಮತ್ತು ನಂತರದ ದಿನಗಳಲ್ಲಿನ ರೈತರ ಹೋರಾಟದ ಬದುಕನ್ನು ಈ ಪೀಳಿಗೆಗೆ ತಲುಪಿಸುವ ಜವಾಬ್ದಾರಿಯನ್ನು ಹೊತ್ತ ಕಾಟೇರ, ಅದರ ಜೊತೆಗೆ ಮೇಲ್ಜಾತಿಯವರ ದರ್ಪ ದೌರ್ಜನ್ಯಕ್ಕೂ ಕಾಟೇರ ಸಾಕ್ಷಿಯಾಗಿದ್ದಾನೆ. ಸಾಮಾಜಿಕ ಕಳಕಳಿಯುಳ್ಳ ಸಿನಿಮಾಗಳು ಕನ್ನಡದಲ್ಲಿ ಬರಲ್ವಲ್ಲ ಅನ್ನೋ ದಾಹಕ್ಕೆ ನೀರು ಹಾಕಿದ್ದಾನೆ ಈ ಕಾಟೇರ. ಊರಲ್ಲಿರೋ ಜಮೀನನ್ನು ಫ್ಯಾಕ್ಟರಿ ಕಟ್ಟೋರಿಗೆ ಸುಲಭವಾಗಿ ಮಾರಿ ಆ ಫ್ಯಾಕ್ಟರಿಯ ಮುಂದೆನೇ ಆರಾಮವಾಗಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿರಬಹುದು ಅಂದ್ಕೊಂಡಿರೋ ಮಕ್ಕಳು ಮೊಮ್ಮಕ್ಕಳು ಆ ಜಮೀನನ್ನು ಉಳಿಸ್ಕೊಳ್ಳೋಕೆ ತಾತ ಮುತ್ತಾತ ಎಷ್ಟು ಕಷ್ಟಪಟ್ಟಿದ್ದಾರೋ, ಎಷ್ಟು ಕಷ್ಟಪಟ್ಟಿದ್ರು ಅನ್ನೋದು ಅರ್ಥ ಆಗಬಹುದು ಇದನ್ನು ನೋಡಿದ ಮೇಲೆ. ಈ ಕಾಟೇರ ಸಿನಿಮಾದಲ್ಲಿ ಎಲ್ಲ ಸಂದೇಶನೂ ಕೂಡ ಇದೆ. ಇದು ರೈತರಲ್ಲ, ಎಲ್ಲರೂ ಕೂಡ ನೋಡಲೇಬೇಕಾದಂಥ ಸಿನಿಮಾ. ಚಾಲೆಂಜಿಂಗ್ ಸ್ಟಾರ್ಸ್ಗೆ ಸಿಕ್ಕ ಈ ಚಾಲೆಂಜಿಂಗ್ ಪಾತ್ರನ ಅದ್ಭುತವಾಗಿ ಆವರಿಸಿಕೊಂಡಿದ್ದಾರೆ ರಾಧಾರಾಮ್. ರಾಧನಾರಾಮ್ ತನ್ನ ಅಭಿನಯದ ಬಗ್ಗೆ ಅನುಮಾನ ಇಟ್ಟುಕೊಂಡಿದ್ದವರಿಗೆ ಸಿನಿಮಾದಲ್ಲಿ ಲೀಲಾಜಾಲವಾಗಿ ಅಭಿನಯಿಸುವ ಅವಕಾಶ ಹಾಗೂ ಇದರ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಅವರ ಪಾತ್ರದ ಗತ್ತನ್ನು ನೋಡಿದವರಿಗೆ ಖಂಡಿತ ಅನಿಸುತ್ತೆ, ಇವರು ಬರೀ ಹೀರೋಯಿನ್ ಅಷ್ಟೇ ಅಲ್ಲ, ಅವರಮ್ಮನ ರೀತಿ ಹೀರೋ ಕೂಡ ಆಗಬಲ್ಲರು ಅಂತ. ಮುಖ್ಯವಾಗಿ ಹೇಳಬೇಕಾಗಿರೋದು ಈ ಸಿನಿಮಾದ ಜೀವಾಳ ಡೈಲಾಗ್ಸ್. ಯಾರಾದರೂ ಕಾಟೇರ ಯಾವ ಥರ ಸಿನಿಮಾ ಅಂತ ಕೇಳಿದರೆ ಕಣ್ಣು ಮುಚ್ಕೊಂಡು ಡೈಲಾಗ್ಸ್ ಓರಿಯೆಂಟೆಡ್ ಸಿನಿಮಾ ಅನ್ನೋದು ಅಷ್ಟು ಅಚ್ಚುಕಟ್ಟಾಗಿ ಪೆನ್ನಿನ ಇಂಕನ್ನು ಖರ್ಚು ಮಾಡಿದ್ದಾರೆ. ಕಾಟೇರನ ಮೆಚ್ಚುಗೆಗಿಂತ ವೇಗವಾಗಿ ಅವರ ಪಂಚ್ಗಳು ಸಾಕ್ತವೆ. ಡೈಲಾಗ್ಸ್ಗೋಸ್ಕರನೇ ಮತ್ತೊಮ್ಮೆ ನೋಡಬೇಕು ಅನಿಸ್ತಿದೆ ಈ ಸಿನಿಮಾನ. ಕಾಟೇರ ಎಲ್ಲರಿಗೂ ಇಷ್ಟವಾಗುವ ಸಿನಿಮಾ, ನಿಮಗೂ ಇಷ್ಟ ಆಗುತ್ತೆ, ಒಮ್ಮೆ ನೋಡಿ ಬನ್ನಿ.
ಅಲ್ರಿ ಕಂಡಕ್ಟ್ರ, ನೀವ ಹಿಂಗ್ ಬಾಗಿಲ್ ತಳಗ್ ನಿಂತ್ರ ಮಂದಿ ಹೆಂಗ್ರಿ ಮ್ಯಾಕ್ ಹತ್ತದ? ಸರ, ಎಲ್ರು ಹೆದರಿ.
ಇದು wrightnews.